ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂದಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ ಮತ್ತು ನಿನ್ನೆಗೆ ಇವತ್ತಿಗೆ ಕಂಪೇರ್ ಮಾಡೋದಾದರೆ ಎಷ್ಟು ಚಿನ್ನದ ಬೆಲೆ ಜಾಸ್ತಿಯಾಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ಈ ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ನೋಡೋದ್ರಿಂದ ಅರ್ಧಂಬರ್ಧ ವಿಷಯ ತಿಳ್ಕೊಳ್ಳೋ ಥರ ಹಾಗಾಗುತ್ತೆ. ಆದರೆ ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇವತ್ತು ಚಿನ್ನದ ಬೆಲೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ, ಯಾವ ಯಾವ ಚಿನ್ನದ ಮೇಲೆ ಎಷ್ಟು ಜಾಸ್ತಿ ಆಗಿದೆ ಅಂತ ಒಂದೊಂದಾಗಿ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ಪೂರ್ತಿ ನೋಡಿ. ಮೊದಲನೇದಾಗಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡೋಣ. ಒಂದು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಎಪ್ಪತ್ತೊಂದು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದ್ದಂಥ ಚಿನ್ನ ಇಂದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರೂಪಾಯಿಗೆ ತಲುಪಿದೆ. ಇನ್ನು ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಏಳ್ನೂರ ಹತ್ತು ರೂಪಾಯಿ ಜಾಸ್ತಿಯಾಗಿದ್ದು, ತೊಂಬತ್ತು ಸಾ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ಹತ್ತು ರೂಪಾಯಿಗೆ ಏರಿಕೆ ಕಂಡಿದೆ. ಇನ್ನು ನೂರು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಏಳು ಸಾವಿರದ ನೂರು ರೂಪಾಯಿ ಜಾಸ್ತಿಯಾಗಿದ್ದು, ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಒಂಬತ್ತು ಲಕ್ಷದ ತೊಂಬತ್ತೇಳು ಸಾವಿರದ ನೂರು ರೂಪಾಯಿಗೆ ತಲುಪಿದೆ. ಇನ್ನು ಭಾರತದಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, ಒಂದು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಅರವತ್ತೈದು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಒಂಬತ್ತು ಸಾವಿರದ ಎಪ್ಪತ್ತೈದು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ಒಂಬತ್ತು ಸಾವಿರದ ನೂರ ನಲವತ್ತು ರೂಪಾಯಿಗೆ ತಲುಪಿದೆ. ಇನ್ನು ಹತ್ತು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಆರುನೂರ ಐವತ್ತು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ತೊಂಬತ್ತೊಂದು ಸಾವಿರದ ನಾನ್ನೂರು ರೂಪಾಯಿಗೆ ತಲುಪಿದೆ. ಹಾಗೆ ನೂರು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಆರು ಸಾವಿರದ ಐನೂರು ರೂಪಾಯಿ ಜಾಸ್ತಿಯಾಗಿದ್ದು, ಒಂಬತ್ತು ಲಕ್ಷದ ಏಳು ಸಾವಿರದ ಐನೂರು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ಒಂಬತ್ತು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿಗೆ ತಲುಪಿದೆ. ಹಾಗೆ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಒಂದು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ಐವತ್ನಾಲ್ಕು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಏಳು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ಏಳು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ತಲುಪಿದೆ. ಹಾಗೆ ಹತ್ತು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಐದು ಸಾ ಐನೂರ ನಲವತ್ತು ರೂಪಾಯಿ ಜಾಸ್ತಿಯಾಗಿದ್ದು, ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಎಪ್ಪತ್ನಾಲ್ಕು ಸಾವಿರದ ಏಳುನೂರ ತೊಂಬತ್ತು ರೂಪಾಯಿಗೆ ತಲುಪಿದೆ. ಹಾಗೆ ನೂರು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನಕ್ಕೆ ಐದು ಸಾವಿರದ ನಾನ್ನೂರು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಏಳು ಲಕ್ಷದ ನಲವತ್ತೆರಡು ಸಾವಿರದ ಐನೂರು ರೂಪಾಯಿ ಇದ್ದಂಥ ಚಿನ್ನದ ಬೆಲೆ ಇಂದು ಏಳು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರು ರೂಪಾಯಿಗೆ ತಲುಪಿದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಚಿನ್ನದ ಬೆಲೆಯಲ್ಲಿನ ಏರಿಕೆಯಲ್ಲಿನ ವ್ಯತ್ಯಾಸಗಳಾಗಿತ್ತು. ಹಾಗೆ ಭಾರತದಲ್ಲಿನ ಕೆಲವೊಂದು ಪ್ರಮುಖ ನಗರಗಳಲ್ಲಿ ಇಂದು ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಚೆನ್ನೈ, ಮುಂಬೈ, ಕೋಲ್ಕತ್ತಾ, ಮಂಗಳೂರು, ಹೈದರಾಬಾದ್, ಕೇರಳ ಮತ್ತು ಪುಣೆಯಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದು ರೂಪಾಯಿ ಇದ್ದರೆ, ಟ್ವೆಂಟಿ ಟೂ ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನಕ್ಕೆ ಒಂಬತ್ತು ಸಾವಿರದ ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಇನ್ನು ದೆಹಲಿನಲ್ಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು ರೂಪಾಯಿ ಇದ್ದರೆ, ಟ್ವೆಂಟಿ ಟೂ ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರ ಐವತ್ತೈದು ರೂಪಾಯಿ ಇದೆ. ಇನ್ನು ವಡೋದರ ಮತ್ತು ಅಹಮದಾಬಾದ್ನಲ್ಲಿ ಒಂದೇ ರೀತಿಯ ಬೆಲೆ ಇದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ರೂಪಾಯಿ ಇದ್ದರೆ, ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಒಂಬತ್ತು ಸಾವಿರದ ನೂರ ನಲವತ್ತೈದು ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಇನ್ನು ಬೆಳ್ಳಿಯ ಬೆಲೆ ಎಷ್ಟಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಬೆಳ್ಳಿಯ ಬೆಲೆಯಲ್ಲಿ ಕೂಡ ಇಂದು ನಾಲ್ಕು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ನೂರ ಹನ್ನೊಂದು ರೂಪಾಯಿ ಇದ್ದಂಥ ಒಂದು ಗ್ರಾಮ್ ಬೆಳ್ಳಿಯ ಬೆಲೆ ಇಂದು ನೂರ ಹದಿನೈದು ರೂಪಾಯಿಗೆ ತಲುಪಿದೆ. ಹಾಗೆ ಹತ್ತು ಗ್ರಾಮ್ ಬೆಳ್ಳಿಗೆ ನಲವತ್ತು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಸಾವಿರದ ನೂರ ನಲವತ್ತು ರೂಪಾಯಿ ಇದ್ದಂಥ ಬೆಳ್ಳಿಯ ಬೆಲೆ ಇಂದು ಸಾವಿರದ ನೂರ ಐವತ್ತು ರೂಪಾಯಿಗೆ ತಲುಪಿದೆ. ಹಾಗೆ ನೂರು ಗ್ರಾಮ್ ಬೆಳ್ಳಿಗೆ ನಾನ್ನೂರು ರೂಪಾಯಿ ಜಾಸ್ತಿಯಾಗಿದ್ದು, ನಿನ್ನೆ ಹನ್ನೊಂದು ಸಾವಿರದ ನೂರು ರೂಪಾಯಿ ಇದ್ದಂಥ ಬೆಳ್ಳಿಯ ಬೆಲೆ ಇಂದು ಹನ್ನೊಂದು ಸಾವಿರದ ಐನೂರು ರೂಪಾಯಿಗೆ ತಲುಪಿದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿನ ಏರಿಕೆಯ ವ್ಯತ್ಯಾಸಗಳು. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ವಿಡಿಯೋನ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.